Hi hello welcome back to our YouTube channel. So ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಸೊ ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ವ್ಲಾಗ್ ಶುರು ಮಾಡೋಣ. ಸೊ ತುಂಬ ದಿನ ಆದಮೇಲೆ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ ಅಂತ ಹೇಳ್ಬೋದು. ಸೊ ಏನಿಲ್ಲ, ಸಮ್ ರೀಸನ್ಸಿಂದ ನಾನು ವ್ಲಾಗ್ ಮಾಡೋದಕ್ಕಾಗಲಿಲ್ಲ ಅಷ್ಟೇ. ಯಾಕೆ, ಏನಾಯಿತು, ಏನು ರೀಸನ್ನು, ಯಾಕೆ ನಡುವೆ ವೀಡಿಯೋಸ್ ಮಾಡಲಿಲ್ಲ ಅಂತ ಏನಾಯಿತು ಅನ್ನೋದು ನೆಕ್ಸ್ಟ್ ಹಾಗೆ ನೋಡ್ಕೊಂಡು ಹೋಗ್ಬೋದು, ಹೇಳ್ತಾ ಹೋಗ್ತೀನಿ ವ್ಲಾಗಲ್ಲಿ. ಸೊ ಇದು ಬಂದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಅಂದರೆ ಭಾನುವಾರದ್ದು ಅಂದರೆ ಇಂಥ ಡೇಟು ಪರ್ಟಿಕ್ಯುಲರಾಗಿ ನೆನಪಿಲ್ಲ, ಬಟ್ ಭಾನುವಾರ ಅನ್ನೋದಷ್ಟೇ ನೆನಪಿದೆ. ಯಾಕಂದರೆ ತುಂಬ ದಿವಸದ ವ್ಲಾ ಅಂದರೆ ವೀಡಿಯೋಸ್ ಇವೆಲ್ಲನ ಸ್ವಲ್ಪ ಕ್ಲಿಪ್ಪಿಂಗ್ಸ್ ಎಲ್ಲ ಎಲ್ಲ ಮಿಕ್ಸ್ ಇತ್ತಲ್ಲ, ತುಂಬ ಯಾಕೆ ಅದನ್ನೆಲ್ಲ ಡಿಲೀಟ್ ಮಾಡೋದು, ಅದನ್ನೇ ಒಂದು ವ್ಲಾಗ್ ಥರ ಮಾಡ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಎಲ್ಲ ಮರ್ಜ್ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಇದು ಒಂದು ದಿನದ ಎರಡು ದಿನದ ಅಂತ ಹೇಳೋದಕ್ಕೇ ಆಗಲ್ಲ. ಸೊ ಮೇಯ್ನ್ ಮೇಯ್ನ್ ಯಾವುದೆಲ್ಲ ತೊಗೊಂಡಿದ್ನೋ ಅದೆಲ್ಲ ಹಾಕ್ತಾಯಿದ್ದೀನಿ. ಸೊ ಹಾಗೆಯೇ ಭಾನುವಾರ ಅಂತ ಹೇಳೋದ್ನಲ್ಲ, ಇವತ್ತು ರಜೆನೂ ಸಹ ಇತ್ತು. ಕೆಲ್ ಅಂದರೆ ವುಡ್ ಕೆಲಸ ಮಾಡೋದಕ್ಕೆ ಅಲ್ಲಿ ಅವಣ್ಣಂದಿರು ಬರಲಿಲ್ಲ ಕೆಲಸಕ್ಕೆ. ಭಾನುವಾರ ಆಗಿತ್ತಲ್ಲ, ಮಗಳು ಮನೆಯಲ್ಲಿ ಆಡಿಕೊಂಡು, ಬಿಸಿಲು ಔಟ್ಸೈಡ್ ಹೋಗ್ಲಿಕ್ಕೂ ಬಿಸಿಲು, ಔಟ್ಸೈಡ್ ಅಷ್ಟೊಂದು ಕಳಿಸಲ್ಲ ಇತ್ತೀಚೆಗೆ, ಸ್ವಲ್ಪ ಮನೆಯಲ್ಲೇ ಆಡ್ಕೊತಾಳೆ. ಔಟ್ಸೈಡ್ ಹೋದ್ರೂ ಇಲ್ಲಿ ಪಕ್ಕದ ಮನೆಯಲ್ಲೇ ಆಡ್ಕೊಂಡಿರ್ತಾಳೆ, ಅಷ್ಟು ಬಿಟ್ಟರೆ ಇನ್ನೆಲ್ಲೂ ಬಿಸಿಲಿಗೆ ಹೋಗೋದಿಲ್ಲ. ಬಿಸ್ಲಿಗೆ ಕಳ್ಸೋಕ್ಕೂ ಭಯ ಆಗ್ತಿದೆ, ಅಷ್ಟು ಬಿಸಿಲು ಜಾಸ್ತಿ ಆಗಿಬಿಟ್ಟಿದೆ ಇತ್ತೀಚೆಗೆ. ಇನ್ನು ಅಷ್ಟೊಂದು ಬೇಸಿಗೆನೂ ಸಹ ಅಂದರೆ ಸ್ಟಾರ್ಟ್ ಆಗಿಲ್ಲ, ಆಗಲೇ ವಿಪರೀತ ಬಿಸಿಲು. ಇನ್ನು ಬೇಸಿಗೆ ಸ್ಟಾರ್ಟ್ ಆಗಿಬಿಟ್ರೆ ಇನ್ನು ಯಾವ ಥರ ಬಿಸಿಲು ಏನೋ ಗೊತ್ತಿಲ್ಲ. ಸೊ ಒಬ್ಬಳೇ ಒಬ್ಬಳು ಆ ಥರ ಗ್ಲಾಸ್ಗಳಲ್ಲೆಲ್ಲ ನಾನು ಮನೆ ಕಟ್ತೀನಿ ಅಂತ ಅಂದ್ಕೊಂಡು ಕಟ್ಕೊಂಡು ಅವಳ ಪಾಡ್ಗೆ ಅವಳು ಆಡ್ಕೊಂಡಿದ್ದಾಳೆ. ಬಟ್ ನಮ್ಮ ಮನೆಯವ್ರಿಗಂತೂ ನಿದ್ದೆ ಮಾಡಲಿಕ್ಕೆ ಬಿಡಲಿಲ್ಲ ಕೊನೆಗೆ. ಹಾಗೆ ಸೋಮವಾರದ್ದು ಇದು ನೆಕ್ಸ್ಟ್ ಡೇ ವ್ಲಾಗ್. ಅಂದರೆ ಅಮ್ಮದು ಸ್ವಲ್ಪ ಏನೋ ಪಂಚಾಯಿತಿಯಲ್ಲಿ, ಗ್ರಾಮ ಪಂಚಾಯಿತಿಯಲ್ಲಿ ಏನೋ ಅಕೌಂಟ್ ಮಾಡಿಸ್ಬೇಕಿತ್ತು ಅವಳದು. ಅಂದರೆ ಸುಕನ್ಯಾ ಸಮೃದ್ಧಿ ಯೋಜನೆ ಅಂತ ಅಂದ್ಬಿಟ್ಟು ಒಂದು ಅಕೌಂಟ್, ಅಂದರೆ ಹೆಣ್ಮಕ್ಳಿಗೆಲ್ಲ ಅದೊಂದು ಮಾಡಿಸಿದ್ರೆ ತುಂಬಾ ಯೂಸ್ಫುಲ್ ಆಗುತ್ತೆ ಮುಂದೆ. ಅಂದರೆ ಅದ್ರ ಬಗ್ಗೆ ಅಷ್ಟು ಗೊತ್ತಿಲ್ಲ, ಬಟ್ ಅದು ತಿಳ್ಕೊಂಡು ಹೇಳ್ತೀನಿ ಏನು ಎತ್ತ ಎಲ್ಲ ಅಂತ ಅಂದ್ಬಿಟ್ಟು. ಅದು ತುಂಬಾ ಒಂದು ಯೂಸ್ಫುಲ್ ಆಗಿರೋಂಥದ್ದು. ಅದು ಮಾಡಿಸೋಣ ಅಂತ ಹೋಗಿದ್ವಿ, ಬಟ್ ಅಮ್ಮಗೆ ಅದು ಮಾಡ್ಸೋದಕ್ಕಾಗಲಿಲ್ಲ, ಕ್ಯಾನ್ಸಲ್ ಆಯ್ತು ಅದು. ಅವಳದು ಭಾಗ್ಯಲಕ್ಷ್ಮಿ ಬಾಂಡು ಒಂದು ಲಕ್ಷ ರೂಪಾಯಿದು ಮಾಡ್ತಾರಲ್ಲ, ಆ ಅಕೌಂಟ್ ಮಾಡಿಸಿರೋದ್ರಿಂದ ಇದು ಮಾಡೋದಕ್ಕಾಗಲಿಲ್ಲ. ಬಟ್ ಅಕೌಂಟ್ ನಂಬರ್ ಬಂದಮೇಲೆ ಅದು ಬುಕ್ ಕೊಡ್ತಾರಲ್ಲ, ಭಾಗ್ಯಲಕ್ಷ್ಮಿ ಬಾಂಡ್ ಬುಕ್ ಕೊಟ್ಟಮೇಲೆ ಅದೇ ಬುಕ್ಗೆ ನಾವು ಅಮೌಂಟ್ ಕಟ್ಕೊಂಡು ಹೋಗ್ಬೋದು, ಆಗಬೇಕಾದ್ರೆ ಮಾಡಿಸ್ಬೋದು, ಈಗ ಆಗಲ್ಲ ಅಂತ ಹೇಳಿದ್ರು. ಸೊ ಖುಷಿಯಿಂದ ಹೋದೆ, ಮಾಡಿಸೋಣ, ಒಂದು ಅಕೌಂಟ್ ಇರಲಿ, ಮುಂದೆ ಫ್ಯೂಚರಲ್ಲೆಲ್ಲ ಅವಳು ಏಜ್ ಅಂದರೆ ಎಜುಕೇಷನ್ಗಾದರೂ ಏನಕ್ಕಾದರೂ ಆಗುತ್ತೆ. ಅಟ್ಲೀಸ್ಟ್ ಎಷ್ಟು ದುಡ್ಡು ಇಟ್ಕೊಂಡ್ರೂ ಇರೋದಿಲ್ಲ. ಅಟ್ಲೀಸ್ಟ್ ಮಂತ್ಲಿ ಮಂತ್ಲಿ ಒಂದು ಫೈವ್ ಹಂಡ್ರೆಡ್ ಅಲ್ಲ ತೌಸಂಡ ಎಷ್ಟಿದ್ರೆ ಅಷ್ಟು ನಮ್ಮ ಬಜೆಟ್ ನೋಡ್ಕೊಂಡು ಕಟ್ಕೊಂಡು ಹೋಗೋಣ, ಮುಂದೆ ಅವಳಿಗೆ ಯೂಸ್ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಹೋದೆ, ಅದೊಂದು ಮಾಡಿಸ್ಕೊಂಬಂದ್ಬಿಡೋಣ ಅಂತಂದ್ಬಿಟ್ಟು. ಬಟ್ ಅದು ಎಂಟು ವರ್ಷದ ಒಳಗಡೆನ ಆರು ವರ್ಷದ ಒಳಗಡೆನ ಏನೋ ಮಾಡಿಸ್ಬೇಕು ಅಕೌಂಟು. ಎಂಟು ಹತ್ತು ವರ್ಷದ ಮೇಲೆ ಇರೋರಿಗೆ ಮಾಡ್ಸೋದಕ್ಕಾಗಲ್ಲ ಅಂತ ಅಂದ್ಕೊಳ್ತೀನಿ. ಸೊ ಅದ್ರ ಬಗ್ಗೆ ಎಲ್ಲ ಫುಲ್ಲು ಇನ್ಫಾರ್ಮೇಷನ್ ಅಷ್ಟು ನಾನು ತಿಳ್ಕೊಳ್ಳಿಲ್ಲ, ಯಾಕಂದರೆ ಅದು ಅಕೌಂಟು ಈಗ ಆಗಲ್ಲ ಮಾಡಿಸ್ಲಿಕ್ಕೆ ಅಂತ ಹೇಳಿದ್ರಲ್ಲ, ಸರಿ ಅಂತ ಅಂದ್ಬಿಟ್ಟು ಬೇಜಾರಲ್ಲಿ ಬಂದ್ಬಿಟ್ಟು ಅಷ್ಟು ವಿಚಾರ್ಸೋಕ್ಕೂ ವಿಚಾರ್ಸೋಕ್ಕೂ ಸಹ ಆಗಲಿಲ್ಲ. ಸೊ ಅಲ್ಲಿಂದ ಬಂದು ಇಲ್ಲಿ ನೆಕ್ಸ್ಟ್ ಡೇ ಅಂದರೆ ಮಂಗಳವಾರ ನೆಕ್ಸ್ಟ್ ಹಾಸ್ಪಿಟಲ್ಗೆ ಹೋಗಬೇಕಿತ್ತು ನಾನು. ಸೊ ಎಲ್ಲಿ ಹಾಸ್ಪಿಟಲ್ ಅಂದರೆ ಯಲಹಂಕ ಬಿಟ್ಟು ಮುಂದೆ ಬ್ಯಾಟ್ರಂಪುರ ಅಮೃತಹಳ್ಳಿ ಬರುತ್ತಲ್ಲ, ಸೊ ಅಲ್ಲಿ ಹೋಗಬೇಕಾಗಿತ್ತು. ಅಲ್ಲಿ ಮಾಲ್ ಆಫ್ ಏಷ್ಯಾ ಇತ್ತು, ಮಾಲ್ ಇದೆಯಲ್ಲ, ಒಂಥರ ಫುಲ್ಲು ಖುಷಿ ಆಗ್ಬಿಡ್ತು. ಅಂದರೆ ಟಿ ವಿಗಳಲ್ಲಿ ಅಷ್ಟೇ ನೋಡ್ತಿದ್ದೆ, ಬಟ್ ಇದು ಮಾಲ್ ಆಫ್ ಏಷ್ಯಾ ಇಲ್ಲೇನಾ ಇರೋದು ಅನ್ನೋ ಥರ ಫೀಲ್ ಆಗ್ಬಿಡ್ತು. ಸೊ ಒಂದು ಸ್ವಲ್ಪ ಓಡಾಡ ಎಲ್ಲ ಅಂದರೆ ಡೈಲಿ ಒಂದು ಮೂರು ನಾಲ್ಕು ತಿಂಗಳು ಟ್ರಾವೆಲ್ಲೇ ಮಾಡಿಬಿಟ್ಟಿದ್ದೀನಿ ಆ ಕಡೆ ಎಲ್ಲ. ಒಂದು ಸ್ವಲ್ಪ ಅಂದರೆ ಅಪರೂಪಕ್ಕೆ ನೋಡಿರೋದಾದರೆ ಓ ನೋಡಿಬಿಟ್ವಿ ಅಂತ ಅನಿಸುತ್ತೆ, ನೋಡ್ತಾ ನೋಡ್ತಾ ಓ ಇದೇನಾ ಅಂತ ಅನಿಸುತ್ತಲ್ಲ. ಸೊ ಅದೇ ಥರನೇ ನೋಡಿ ಫುಲ್ಲು ಖುಷಿ ಆಯಿತು. ಅದಕ್ಕೋಸ್ಕರ ಬಸ್ಸಲ್ಲಿ ಹೋಗಿದ್ದಂಥದ್ದು. ಗಾಡಿಯಲ್ಲಿ ಹೋದರೆ ಆ ಥರ ಮುಂದೆ ಡೈರೆಕ್ಟ್ ಕೆಳಗಡೆಯಿಂದ ಹೋಗ್ತೀವಿ, ಬಸ್ಸಲ್ಲಾದರೆ ಫ್ಲೇವರ್ ಮೇಲೆ ಹೋಗೋವಂಥದ್ದು. ಸೊ ಹೋಸ್ ಹೋಗ್ಬೇಕಾಗಿತ್ತು ಹಾಸ್ಪಿಟಲ್ಗೆ. ಹಾಸ್ಪಿಟಲ್ಗೂ ಸಹ ಹೋಗಿ ಬಂದು ನೆಕ್ಸ್ಟ್ ಡೇ ಅಂದರೆ ಶಿವರಾತ್ರಿಗೆ ಉಂಡೆ ಮಾಡಿರಲಿಲ್ಲ. ಅಂದರೆ ಅಮ್ಮ ಶಿವರಾತ್ರಿಗೆ ತಂಬಿಟ್ಟು ಮಾಡ್ತಾರಲ್ಲ, ಅದು ಮಾಡಿರಲಿಲ್ಲ. ಯಾಕಂದರೆ ನಾವು ಯಾರೂ ಊರಿಗೆ ಹೋಗಿರಲಿಲ್ಲ, ಅಕ್ಕನೂ ಊರಿಗೆ ಬಂದಿರಲಿಲ್ಲ. ನಮ್ಮ ಮನೆಯಲ್ಲಿ ಕೆಲಸ ಮಾಡಿಸ್ತಾ ಇದ್ದಿದ್ದರಿಂದ ನಾವು ಹೋಗೋಕ್ಕಾಗಲಿಲ್ಲ ಈ ಸಲ. ವರ್ಷ ವರ್ಷವೂ ಹೋಗ್ತಾಯಿದ್ವಿ, ಬಟ್ ಈ ವರ್ಷ ಹೋಗೋಕ್ಕಾಗಲಿಲ್ಲ. ಅದಕ್ಕೋಸ್ಕರ ಅಮ್ಮನೂ ಮಾಡಿರಲಿಲ್ಲ, ಈ ಥರ ತಂಬಿಟ್ಟೆಲ್ಲ ಏನೂ ಮಾಡಿರಲಿಲ್ಲ. ಸರಿ ಊರಿಗೆ ಬರ್ತೀನಿ ಅಂತೇಳಿದರು. ಹೆಂಗೂ ಬರ್ತಿರಲ್ಲ, ಬರೋವಾಗ ತೊಗೊಂಬಂದ್ಬಿಟ್ರೆ ಹಂಗೆ ಮಾಡೋಣ ಅಂತೇಳಿದೆ. ಸರಿ ಬರೋವಾಗ ಎಲ್ಲನೂ ತೊಗೊಂಬಂದರು, ಕಡಲೆ ಬೀಜ, ಕಡಲೆಪಪ್ಪು ಅಂದರೆ ಬೆಲ್ಲ ಎಲ್ಲನೂ. ಅಂದರೆ ಮೂರು ಮನೆಗೆ, ನನಗೆ, ಅಮ್ಮಂಗೆ ಮತ್ತು ನಮ್ಮ ಅಕ್ಕಗೆ. ಅಂದರೆ ನಮಗೆ ನಮಗಿಂತನೂ ಅಕ್ಕನ ಮಕ್ಕಳಿಗೆ ಜಾಸ್ತಿ ಇಷ್ಟ. ಸೊ ಅವರು ಬೇರೆ ಮಾಡಿರಲಿಲ್ವಲ್ಲ, ಇನ್ನು ಅಕ್ಕಪಕ್ಕದಲ್ಲಿ ಮಾಡಿರ್ತಾರೆ, ಇನ್ನು ಇವ್ರು ಮಾಡಿಲ್ಲ, ಮಕ್ಕಳು ತಿಂತಾ ಇರ್ತಾರೆ, ಇವ್ರು ಹಾಗೆ ನೋಡ್ತಾ ಇರ್ತಾರೆ ಅಂತಂದ್ಬಿಟ್ಟು ಅಮ್ಮ ಬೇಗನೆ ನಾನು ಹಾಸ್ಪಿಟ್ಲಿಗೆ ಬೇರೆ ಹೋಗ್ಬೇಕಿತ್ತಲ್ಲ, ಆಸ್ಪತ್ರೆಗೆ ಹೋಗಿ ಬಂದೆ. ಸೊ ಅವರು ಸಹ ಊರಿಂದ ಹಂಗೆ ಬಂದರು, ಜೊತೆಯಲ್ಲೇ ಬಂದು ಹಂಗೆ ತೊಗೊಂಬಂದಿದ್ರು ಎಲ್ಲನೂ. ಸೊ ನೈಟ್ ಮಾಡ್ಕೊಬಿಡೋಣ, ಬೆಳಗ್ಗೆ ನಾನು ಊರಿಗೆ ಹೋಗ್ಬೇಕಮ್ಮ, ನೈಟೇ ಮಾಡ್ಕೊಂಬಿಡೋಣ ಅಂತಂದರು. ಅದು ಮಾಡಿಸ್ಕೊಳ್ಳೋದಕ್ಕೋಸ್ಕರ ಬಂದಿದ್ರು ಅಷ್ಟೇ. ಅಂದರೆ ಅಲ್ಲಿ ಆದರೆ ಯಾರಾದರೂ ಇದು ಮಾಡಬೇಕಂದ್ರೆ ಎಲ್ಪಿಗೆ ಇರಬೇಕಷ್ಟೆ. ಬಟ್ ಅಲ್ಲಿ ಅಮ್ಮ ಲೇವೆಟಲ್ಲಿ ಒಬ್ಬರೇ ಇರೋದ್ರಿಂದ ಅಪ್ಪಗೆ ಇವೆಲ್ಲ ಏನೂ ಬರಲ್ಲ. ಅಂದರೆ ಬರಲ್ಲ ಅಂದರೆ ಎಲ್ಪ್ ಮಾಡ್ತಾರೆ ಅಷ್ಟೇ. ಈ ಉಂಡೆ ಕಟ್ಟೋಕ್ಕೆ ಯಾರಿಗೆ ತಾನೇ ಬರುತ್ತೆ, ಅವ್ರಿಗೆಲ್ಲ ಬರೋದಿಲ್ಲ. ಅದಕ್ಕೋಸ್ಕರ ಇಲ್ಲಿ ಹಿಂಗೂ ಇರ್ತೀವಲ್ಲ ಜೊತೆಗೆ ಅಂತಂದ್ಬಿಟ್ಟು ಬಂದು ಇಲ್ಲಿ ಮಾಡಿಸ್ಕೊಂಡು ಬೆಳಗ್ಗೆ ಅವರು ಸಹ ಹೊರಟ್ರು. ಇಲ್ಲಿ ಅಮ್ಮಗೆ ಕಾಯಿ ಕೊಟ್ಟಿದ್ದೆ ತುರಿಲಿಕ್ಕೆ ಅಂತಂದ್ಬಿಟ್ಟು ಒಣಕಾಯಿ, ಅವರು ಸಹ ಒಣಕಾಯಲ್ಲಿ ತುರ್ಕೋತಾ ಇದ್ದರು. ಈ ಕಡೆ ನಾನು ಕಡಲೆ ಬೀಜ ಕಡಲೆ ಪಪ್ಪೆಲ್ಲ ಹುರ್ಕೋತಾ ಇದ್ದೆ. ಸೊ ಹುರ್ಕೊಂಡಿದ್ದಾದಮೇಲೆ ಲಾಸ್ಟ್ ಫೈನಲ್ ಉಂಡೆ ಮಾಡೋದು ಅದೆಲ್ಲ ಏನು ವೀಡಿಯೋ ಮಾಡ್ಲಿಕ್ಕೆ ಹೋಗಲಿಲ್ಲ. ಯಾಕಂದರೆ ಇದು ಪಾಕ ಆರಿಸ್ಬಾರ್ದಂತೆ, ಗಟ್ಟಿ ಆದರೆ ಉಂಡೆ ಕಟ್ಟಲಿಕ್ಕಾಗಲ್ಲ, ಅದೆಲ್ಲ ಫೋನು ವೀಡಿಯೋ ಅದೆಲ್ಲ ಲೇಟ್ ಆಗಿಬಿಡುತ್ತೆ ಅಂತಂದ್ಬಿಟ್ಟು ಅದೇನೋ ಮಾಡಲಿಕ್ಕೆ ಅಂತ ಹೋಗಲಿಲ್ಲ. ಜಸ್ಟು ಅಂದರೆ ಕಡಲೆ ಬೀಜ ಕಡಲೆ ಪಪ್ಪಲ್ಲಿ ಮಾತ್ರ ಮಾಡ್ಕೊಂಡಿದ್ದಂಥದ್ದು. ಹಿಟ್ಟು ಹಾಕಲಿಲ್ಲ ನಾವು, ಅಂದರೆ ಅಕ್ಕಿ ಹಿಟ್ಟು ಹಾಕಿ ಮುಂಚೆ ಮಾಡ್ಕೋತಾ ಇದ್ವಿ, ಅಕ್ಕಿ ಹಿಟ್ಟು ಹಾಕಲಿಲ್ಲ, ಇದೇ ತಿನ್ಕೊಳ್ಳಿ ಅಂತಂದ್ಬಿಟ್ಟು ಬರೀ ಕಡಲೆ ಬೀಜ ಕಡಲೆ ಪಪ್ಪಲ್ಲೇ ಮಾಡ್ಕೊಂಡಿದ್ದಂಥದ್ದು. ತುಂಬ ಚೆನ್ನಾಗಿ ಬಂದಿತ್ತು. ಬಟ್ ಏನಂದರೆ ಸ್ವಲ್ಪ ಸ್ವೀಟ್ ಏನೋ ಜಾಸ್ತಿ ಆಗಿತ್ತಂತೆ, ಬಟ್ ನಾನು ತಿನ್ನಲಿಲ್ಲ ಈ ಸಲ, ನಾನು ತಿನ್ನಲಿಲ್ಲ. ಅವ್ರ ಅಕ್ಕ ಹೇಳ್ತಾಯಿದ್ಲು ಸ್ವೀಟ್ ಸ್ವಲ್ಪ ಜಾಸ್ತಿ ಆಗಿಬಿಟ್ಟಿತ್ತು, ಇನ್ನೆಲ್ಲ ಚೆನ್ನಾಗಿತ್ತು ಅಂತ. ತಂಬಿಟ್ಟೆಲ್ಲ ಮಾಡಿದ್ದಾಯಿತು. ಈ ಕಡೆ ನೋಡಿದ್ರೆ ನಮ್ಮ ಮನೆ ಕೆಲಸ ಯಾವ ಥರ ಇದೆ ಅಂದರೆ, ಈ ವುಡ್ ಕೆಲಸ ಮಾಡಿಸ್ತಾ ಇರೋದ್ರಿಂದ ತುಂಬಾ ಒಂಥರ ಹಿಂಸೆ ಆಗಿಬಿಟ್ಟಿದೆ. ಯಾಕೆ ಅಂತಂದರೆ ಈ ಸಂಸಾರ ಇರೋ ಮನೆಗಳಲ್ಲೆಲ್ಲ ಈ ಥರ ಮಾಡಿಸ್ಬೇಕಾದ್ರೆ ತುಂಬಾ ಕಷ್ಟ ನಿಜವಾಗ್ಲೂ. ನನ್ನ ಒಪಿನಿಯನ್ ಏನಪ್ಪ ಅಂದರೆ, ಈ ಸಂಸಾರ ಇರೋ ಮನೆಯಲ್ಲಿ ಈ ಥರ ಎಲ್ಲ ಕೆಲಸಗಳು ಮಾಡ್ಸೋದು ತುಂಬಾ ಕಷ್ಟ. ಏನಿದ್ರು ಆಗ ಕಟ್ಟಿ ಆಗ ಮಾಡಿಸ್ಕೊಂಡು ಬಂದರೆ ಅದರ ಬೆಸ್ಟು ಇವು ಯಾವುವೂ ಇರಲ್ಲ. ಯಾಕೆಂದರೆ ಈ ಕಡೆ ಅಡುಗೆ ಮಾಡಬೇಕು, ನಾವು ಮಲಗ್ಲಿಕ್ಕೆ ಜಾಗ, ಈ ಕಡೆ ವಸ್ತುಗಳು ನಾವು ಯೂಸ್ ಮಾಡೋ ಅಂಥ ವಸ್ತುಗಳೇ ಆಗಿರ್ಬೋದು, ಸ್ನಾನ, ಮಗು, ಬಟ್ಟೆ ಅವೆಲ್ಲ ಹಿಂಸೆ ಆಗ್ಬಿಡ್ತು ನಿಜವಾಗ್ಲೂ. ನಂಗೆ ಯಾವಾಗ ಯಾವಾಗ ಮುಗ್ದುಬಿಡುತ್ತೋ ಈ ಕೆಲಸ ಅಂತ ಅನಿಸ್ಬಿಟ್ಟಿತ್ತು. ಅದ್ರಲ್ಲಿ ಬೇರೆ ನಮ್ಮ ಮನೆಗೆ ಬರೋ ಅಂಥ ಅಣ್ಣ ಅವರು ಕೆಲಸ ಮಾಡೋ ಅಂಥವ್ರು ಅವರಮ್ಮ ಬೇರೆ ತೀರ್ಕೊಬಿಟ್ರು. ಅದೊಂದು ಹನ್ನೊಂದು ದಿವಸ ಡಿಲೇ ಆಗಿಬಿಡ್ತು. ಅದೊಂದು ಜಿಗುಪ್ಸೆ ಬಂದ್ಬಿಡ್ತು ನಿಜವಾಗ್ಲೂ ನನಗೆ. ಏನಕ್ಕಾದರೂ ಮಾಡಿಸೋ ಥರ ಬಂದು ಅಂದ್ಕೊಂಬಿಟ್ವ ನಾವು, ಒಳ್ಳೆ ಇದಕ್ಕೆ ಗ್ರಾಚಾರ ಬಿತ್ತೆ ನಮಗೆ ಅಂತ ಅಂದ್ಕೊಂಡು ಸುಮ್ಮನೆ ಅದು ಏನೂ ಮಾಡೋದಕ್ಕಾಗಲ್ಲ ಕೆಲಸ ಅಂತ ಹೇಳಿದ್ರು. ಆವಾಗ ಈ ಥರ ಬಂತಲ್ಲ, ಅವರಮ್ಮ ಎಲ್ಲ ತೀರ್ಕೊಂಡ್ರು ಪಾಪ, ಏನೂ ಮಾಡೋಕ್ಕಾಗಲ್ಲ, ನಾವು ಅಡ್ಜಸ್ಟ್ ಮಾಡ್ಕೊಳ್ದೆ ಇನ್ಯಾರು ಅಡ್ಜಸ್ಟ್ ಮಾಡ್ಕೊಳ್ತಾರೆ ಅಂದ್ಕೊಂಡು ಸುಮ್ಮನೆ ಆಗಿಬಿಟ್ಟೆ. ಹನ್ನೊಂದು ದಿವಸ ತಾನೇ, ಇಷ್ಟು ದಿವಸನೇ ವೆಯ್ಟ್ ಮಾಡಿದ್ದೀವಂತೆ, ಇನ್ನೊಂದು ಹನ್ನೊಂದು ದಿವಸ ವೆಯ್ಟ್ ಮಾಡೋದಕ್ಕೆ ಏನು ಅಂತ ಅಂದ್ಬಿಟ್ಟು ಸುಮ್ಮನೆ ಆದ್ವಿ. ಸೂತ್ಕ ಕಳೆದ್ಮೇಲೆ ಬಂದು ಮಾಡಿಕೊಟ್ಬಿಟ್ಟು ಹೋದರು. ಇಲ್ಲಿ ಮನೇಲಿ ಕೆಲಸ ಬೇರೆ ಇಡ್ಸಿದ್ದೀವಿ. ನಾನು ಹಾಸ್ಪಿಟಲ್ ವಾರಕ್ಕೊಂದ್ಸಲ ಆಸ್ಪತ್ರೆಗೆ ಬೇರೆ ಹೋಗಬೇಕಿತ್ತು. ಈ ಓಡಾಟದಲ್ಲಿ ಕೆಲಸದಲ್ಲಿ ಒಂದು ಸ್ವಲ್ಪ ಹಂಗೆ ಹುಷಾರಿಲ್ದ ಆಗ್ಬಿಡ್ತು. ಸೊ ಈ ಕೆಲಸ ಮನೇಲಿ ಕೆಲಸ ಆಸ್ಪತ್ರೆ ಓಡಾಟ ಜಾಸ್ತಿ ಆಗಿಬಿಟ್ಟು ಸ್ವಲ್ಪ ಹುಷಾರು ತಪ್ಪಿದೆ ಅಂದ್ಬಿಟ್ಟು ಊರಿಗೂ ಸಹ ಹೋಗಿದ್ದೆ. ಊರಿ ಊರಿಗೆ ಹೋಗಿ ಒಂದು ವಾರ ಸುಧಾರಿಸ್ಕೊಂಡು ಅಲ್ಲಿ ಅಲ್ಲಿಂದ ಬಂದೆ. ನೆಕ್ಸ್ಟು ಬಂದಿದ್ದ ದಿವಸನೇ ಇದು. ಸೊ ಬಂದಿದ್ದ ನೆಕ್ಸ್ಟ್ ಡೇ ಬೆಳಗ್ಗೆ ಜಸ್ಟ್ ಏನೋ ಟಿಫನ್ ಒಂಚೂರು ಮಾಡಿಕೊಂಡು ತೋಟದ ಕಡೆ ಬಂದುಬಿಟ್ವಿ. ಅಂದರೆ ಒಂದು ಸ್ವಲ್ಪ ನಾಳೆ ಪೂಜೆ ಇರೋದ್ರಿಂದ ಒಂದು ಸ್ವಲ್ಪ ಹೂವು ಏನಾದರೂ ಇದ್ದರೆ ತೊಗೊಂಡು ಹೋಗ್ಬಿಡೋಣ, ಹೆಂಗೋ ನಮ್ಮ ಮನೆಯವ್ರು ತೋಟದ ಕಡೆ ಹೋಗ್ತಾಯಿದ್ರು, ಹಂಗೆ ಹೂವು ಇದ್ದರೆ ತೊಗೊಂಡೋಗಿ ಕಿತ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ತೋಟದ ಕಡೆ ಬಂದ್ವಿ. ಹೂವನ್ನು ಸ್ವಲ್ಪ ಕಿತ್ಕೊಂಡು ಮನೆಗೆ ಬಂದ್ವಿ. ವಿಪರೀತ ಬಿಸಿಲು, ತಡೆಯೋದಕ್ಕೆ ಆಗಲಿಲ್ಲ. ಅಂದರೆ ಹೂವು ಜಾಸ್ತಿ ಹೊತ್ತೇನೋ ಅಲ್ಲಿ ಇರೋದಕ್ಕೆ ಹೋಗಲಿಲ್ಲ. ತಾತ, ನಮ್ಮ ಮನೆಯವರು, ನಾನು ಮೂವರು ಒಂದು ಸ್ವಲ್ಪ ಹೂವು ಕಿತ್ಕೊಂಡು ಬಂದು ಹೋಗಿದ್ದು, ಹೂವು ಕಿತ್ಕೊಂಡು ಬಂದಿದ್ದು ಅಷ್ಟೇ. ಅಷ್ಟಕ್ಕೇ ಮನೆಗೆ ಬಂದಿದ್ದ ತಕ್ಷಣ ಫುಲ್ಲು ಸೆಕೆ, ಫ್ಯಾನ್ ಹಾಕ್ಕೊಂಡು ಕುತ್ಕೊಂಬಿಟ್ರು ಫ್ಯಾನ್ ಕೆಳಗಡೆ. ಇಲ್ಲ ಅಮ್ಮನೂ ಕರ್ಕೊಂಡೋಗಿದ್ನಲ್ಲ ಪಾಪ, ಅವಳಿಗೆ ತಲೆ ಎಲ್ಲ ಬಾಡ್ಬಿಟ್ಟು ಅಂದರೆ ಬಾಡ್ದಂಗೆ ಆಗಿತ್ತು ಬಿಸಿಲಿಗೆ. ಎಣ್ಣೆ ಬೇರೆ ಇಟ್ಟಿರಲಿಲ್ಲ. ಫಸ್ಟು ಎಣ್ಣೆ ಇಟ್ಬಿಡೋಣ ಅವಳಿಗೆ, ಆಮೇಲೆ ಬೇಕಾದರೆ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಫಸ್ಟು ಬಂದಿದ್ದ ತಕ್ಷಣವೇ ಎಣ್ಣೆ ಇಡ್ತಾಯಿದ್ದೀನಿ. ಅಂದರೆ ಇವಾಗ ತಲೆ ಜಾಸ್ತಿ ಒಣಗ್ಲಿಕ್ಕೆ ಬಿಡಬಾರ್ದು, ಅಂದರೆ ಈ ಕೂದಲು ಬೆಳೆಸ್ತಾ ಇರೋದ್ರಿಂದ ಅವಳಿಗೆ ಸ್ವಲ್ಪ ತಿನ್ನಾಗಿದೆ, ತಿಕ್ಕಾಗಿಲ್ಲ ಏರ್ಸು, ತಿನ್ನಾಗಿರೋದ್ರಿಂದ ಅದು ತಲೆ ಬುಡ ಎಲ್ಲ ಒಣಗಿಬಿಟ್ರೆ ಅಸಹ್ಯವಾಗಿ ಕಾಣಿಸುತ್ತೆ ಅಂತಂದ್ಬಿಟ್ಟು ನಾನು ಜಾಸ್ತಿ ಒಣಗಿಸ್ಲಿಕ್ಕೆ ಬಿಡೋದಿಲ್ಲ ತಲೆನ. ಸ್ನಾನ ಮಾಡಿಸಿದ್ದು ಒಂದು ದಿವಸ ನೆಕ್ಸ್ಟ್ಗೇ ನಾನು ಎಣ್ಣೆ ಇಟ್ಬಿಡ್ತೀನಿ, ಜಾಸ್ತಿ ಒಣಗ್ಸೋಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ಎಣ್ಣೆ ಬೆಳಗ್ಗೆ ಇಟ್ಟು ಕರ್ಕೊಂಡೋಗೋದು ಮರ್ತುಬಿಟ್ಟಿದ್ದೆ. ಕೆಳಗಡೆ ಆಡ್ತಿದ್ಲು, ಹಂಗೆ ಕರ್ಕೊಂಡು ಹೊರಟೋದೆ ತೋಟದ ಹತ್ರ. ಸೊ ಅಲ್ಲಿಂದ ಬಂದಿದ್ದ ತಕ್ಷಣವೇ ಅವಳಿಗೆ ತಲೆಗೆ ಎಣ್ಣೆ ಇಟ್ಟು ಸ್ನಾನಕ್ಕೆ ಕರ್ಕೊಂಡೋಗೋಣ, ನೆಕ್ಸ್ಟ್ ಕೆಲಸಗಳು ತುಂಬಾ ಕೆಲಸ ಇದೆ ಮಾಡ್ಕೊಳ್ಳೋದಂಥದ್ದು ಅಂದ್ಬಿಟ್ಟು ಫಸ್ಟ್ ಅವಳಿಗೆ ತಲೆಗೆ ಎಣ್ಣೆ ಇಡ್ತಾಯಿದ್ದೀನಿ. ಅಂದರೆ ಊರಿಗೂ <laughs> ಒಂದು ವಾರ ಹೋಗಿ ಬಂದ್ನಲ್ಲ, ಒಂದು ವಾರದ ಕೆಲಸ ಎಲ್ಲ ಒಂದು ರಾಶಿ ಬಿದ್ದಿತ್ತು ನನಗೆ. ಅಲ್ಲಿ ಹೋಗಿ ಸುಧಾರಿಸ್ಕೊಂಬರೋದು, ಇಲ್ಲಿ ಬಂದು ಮತ್ತೆ ಮಾಡೋದು, ಮತ್ತೆ ಪೇಷೆಂಟ್ ಆಗೋದು, ಮತ್ತೆ ಸುಧಾರಿಸ್ಕೊಳ್ಳೋದು, ಇದೇ ಆಗಿಬಿಟ್ಟಿದೆ ಇತ್ತೀಚೆಗೆ ನನಗೆ. ಅಂದರೆ ಗ್ಯಾಪ್ ತಗೊಂಡು ಗ್ಯಾಪ್ ತೊಗೊಂಡು ಮಾಡಿದ್ರೆ ಸರಿ ಹೋಗುತ್ತೆ. ನಾನು ಆ ಥರ ಮಾಡಲ್ಲ, ಎಲ್ಲ ಒಂದೇ ಸಲ ಕೆಲಸ ಹಾಕ್ಕೊತೀನಿ, ರಾಶಿ ರಾಶಿ ಹಾಕ್ಕೊತೀನಿ. ಸೊ ಆವಾಗೇ ಸುಸ್ತು ಸುಸ್ತಾದಂಗೆ ಆಗೋದು, ಸಾಕಾದಂಗೆ ಆಗೋದು, ಆವಾಗಲೇ ಕೆಲಸ ಜಾಸ್ತಿ ಅಂತ ಸುಸ್ತು ಸುಸ್ತು ಬೀಳೋದು, ಆ ಥರ ಆಗಿಬಿಟ್ಟಿದೆ. ಸೊ ಊರಿಂದ ಬಂದೆ ಅಂತ ಹೇಳಿದ್ನಲ್ಲ, ಬಟ್ಟೆ ಬೇರೆ ಇತ್ತು ಜಾಸ್ತಿನೇ ಇದು. ನಮ್ಮ ಮನೆಯವರು ಫುಲ್ಲು ವಿಪರೀತ ಬಟ್ಟೆ ಎಲ್ಲ ಬಿಚ್ಚಿ ಜಾಸ್ತಿನೇ ಹಾಕ್ಬಿಟ್ಟಿದ್ರು. ಒಗೆಯಕ್ಕೆ ಹಾಕ್ಬಿಡೋಣ, ಅದ್ರ ಪಾಡ್ಗದು ಒಕ್ಕೊಳ್ತಾ ಇರುತ್ತೆ, ಆಮೇಲೆ ನೆಕ್ಸ್ಟ್ ಬೇರೆ ಕೆಲಸನ ಮಾಡ್ಕೋಬೋದಲ್ಲ. ಮಿಷಿನ್ಗೆ ಬಟ್ಟೆ ಹಾಕ್ಬಿಟ್ರೆ ಬೇರೆ ಇನ್ನೇನು ಕೆಲಸ ಇರೋ ಕೆಲಸ ಮಾಡ್ಕೊತಾ ಇದ್ದರೆ ಇದ್ರ ಪಾಡಿಗೆ ಇದು ಒಕ್ಕೊಳ್ಳುತ್ತೆ ಅಂದ್ಬಿಟ್ಟು ಫಸ್ಟ್ ಮಿಷಿನ್ಗೆ ಬಟ್ಟೆ ಹಾಕ್ಕೋತಾ ಇದ್ದೀನಿ. ವೈಟ್ ಕಲರ್ ಜಾಸ್ತಿ ಇತ್ತು, ಅದಕ್ಕೋಸ್ಕರ ವೈಟ್ ಕಲರು ಬಟ್ಟೆಗಳು ಮಾತ್ರನೇ ಫಸ್ಟಲ್ಲಿ ಹಾಕ್ಕೋತಾ ಇದ್ದೀನಿ. ಮಿಕ್ಸ್ ಹಾಕ್ಬೋದು, ಒಂದು ಎರಡು ಇರೋವಂಥ ವೈಟ್ ಕಲರ್ ಡ್ರೆಸ್ಗಳು ಹಂಗೆ ಹಾಕ್ತೀನಿ. ಬಟ್ ಜಾಸ್ತಿ ಇದ್ದರೆ ಈ ಥರ ಸಪ್ರೇಟ್ ಹಾಕ್ತೀನಿ, ಇಲ್ಲಾಂದರೆ ಕಲರ್ ವೈಟ್ ಕಲರ್ ಹೋಗಿ ಒಂಥರ ಕಲರ್ ಶೇಡ್ ಅಂದಾಗ ಶೇಡ್ ಆದಂಗೆ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಸಪ್ರೇಟ್ ಹಾಕ್ತಾಯಿದ್ದೀನಿ. ಹಾಗೆಯೇ ಕೆಲವೊಂದು ವಸ್ತುಗಳು ಎಲ್ಲಂದರೆ ಅಲ್ಲಿ ಇಟ್ಬಿಟ್ಟಿದ್ದೆ, ಕೆಲವೊಂದು ವಸ್ತುಗಳು ಇನ್ನೂ ಸೆಟ್ ಮಾಡ್ಕೊಂಡಿಲ್ಲ, ಒಂದೊಂದೇ ಒಂದೊಂದೇ ಸೆಟ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಮಾಡ್ಕೊಳ್ತಾ ಇದ್ದೀನಿ. ಒಂದೊಂದೇ ಕೆಲಸ ಒಂದೊಂದೇ ಎಲ್ಲೆಲ್ಲಿ ಎತ್ತಿಟ್ಕೋಬೇಕೋ ಎಲ್ಲ ಎತ್ತಿಟ್ಕೊತಾ ಇದ್ದೀನಿ. ಅಂದರೆ ಫುಲ್ಲು ಮನೆಯೆಲ್ಲ ಫುಲ್ಲು ಕ್ಲೀನ್ ಕ್ಲೀನ್ ಮಾಡೋ ಥರನೇ ಆಗಿಬಿಟ್ಟಿತ್ತು. ಅದು ಪೇಂಟ್ ಬೇರೆ ಮಾಡಿಸಿದ್ವಿ, ಹಾಗೆಯೇ ವುಡ್ ಕೆಲಸ ಮುಗೀತು, ಪೇಂಟ್ ಮಾಡಿಸಿದ್ವಿ. ಪೇಂಟ್ ಆದಮೇಲೆ ಮನೇಲಿ ಪಾತ್ರೆಗಳೆಲ್ಲ ಮೇಲೆ ಇರೋ ಪಾತ್ರೆ ಎಲ್ಲ ತೊಳ್ಕೊಂಡು ಎಲ್ಲ ಆ ಥರ ಎಲ್ಲ ಒಂಥರ ಹೊಸ ಥರ ಎಲ್ಲ ಆಗೋಗ್ಬಿಟ್ಟಿದೆ. ಸೊ ಆ ಥರ ಆದಮೇಲೆ ನಮಗೂ ಸ್ವಲ್ಪ ಕೆಲಸ ಇರುತ್ತಲ್ಲ, ಅದೇ ಥರ ಕೆಲಸ ಎಲ್ಲ ಮುಗಿಸ್ಕೊಂಡು ಅಲ್ಲಿಗೂ ಕೆಲವೊಂದು ವಸ್ತುಗಳು ಎಲ್ಲಿಡಬೇಕು ಅಲ್ಲಲ್ಲಿಡೋ ಅಂಥ ವಸ್ತುಗಳು ಕೆಲವೊಂದು ಎಲ್ಲ ಇನ್ನೂ ಸೆಟ್ ಮಾಡಿಲ್ಲ ಪ್ರಾಪರಾಗಿ ಯಾವ್ಯಾವ ವಸ್ತು ಎಲ್ಲೆಲ್ಲಿ ಇಡಬೇಕು ಅಂತ. ಸುಮ್ಮನೆ ಕೈಗೆ ಸಿಕ್ಕಿದ್ದೆಲ್ಲ ಅಂದರೆ ಅಲ್ಲಿ ಇಟ್ಕೊಂಡು ಹೋಗ್ತಾ ಇದ್ದೀವಿ. ಒಂದು ಅಂದರೆ ಅದ್ರ ಜಾಗಕ್ಕೆ ಅದನ್ನು ಇಡಬೇಕು, ಸೆಟ್ ಆಗೋಕ್ಕಿನ್ನೂ ಟೈಮ್ ಆಗುತ್ತಲ್ಲ, ಅದಕ್ಕೋಸ್ಕರ ನಿಧಾನವಾಗಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿಕೊಂಡು ಸುಮ್ಮನೆ ಆದೆ. ಈ ಕಡೆ ತೋಟದ ಹತ್ರ ಹೋಗಿ ಬಂದ್ವಿ ಅಂತ ಹೇಳಿದ್ನಲ್ಲ, ಬಾಳೆದು ಅದು ಗೊನೆನ ತಾತ ಮಾಗ್ಲಿಕ್ಕೆ ಹಾಕಿದ್ದಾರೆ. ಬೇಸಿಗೆಗೆ ಫುಲ್ಲು ಬಿಸಿಗೆ ಬೆ ಚೆನ್ನಾಗಿ ಮಾಗ್ಬಿಟ್ಟಿದೆ. ಆದರೆ ರೆಕ್ಕೆಯಿಂದ ಹಂಗಂಗೆ ಉದುರೋಗ್ತಾಯಿತ್ತು. ಆ ಥರನೇ ಇದ್ದರೆ ಉದುರೋಗುತ್ತೆ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಎಲ್ಲ ಒಂದು ಬೌಲಿಗೆ ಹಾಕಿ ಅದನ್ನು ಸಹ ಎತ್ತಿಟ್ಟು, ಹೂವನ್ನು ಸಹ ಎಲ್ಲ ಎತ್ತಿಟ್ಕೊಂಡು ಒಂದು ಬಟ್ಟೆ ಹಾಕಿ ಮುಚ್ಚಿಟ್ಬಿಟ್ರೆ ಫ್ರೆಶ್ ಆಗಿರುತ್ತೆ. ಫ್ರಿಜ್ಜಲ್ಲಿಡೋ ಅವಶ್ಯಕತೆಯೇ ಇಲ್ಲ, ಕ್ಲೀನಾಗಿ ಫ್ರೆಶ್ ಆಗಿರುತ್ತೆ. ಇಲ್ಲಿ ಒಂದು ವಾರ ಊರಿಗೆ ಹೋಗಿದ್ದೆ ಅಂತ ಹೇಳಿದ್ನಲ್ಲ, ಊರಿಗೆ ಹೋಗಿ ಬರೋದ್ರೊಳಗಡೆ ನಮ್ಮ ಮನೆಯವರು ಏನು ಮಾಡ್ತಾರೆ ಅಂದರೆ ಫ್ರಿಜ್ ಎನಿ ಟೈಮ್ ಆನಲ್ಲಿ ಇಡೋದಿಲ್ಲ ಅವರು. ನಾನು ಇರಲ್ವಲ್ಲ, ನಾನಿದ್ದರೆ ಆನಲ್ಲಿ ಇಡ್ತೀನಿ, ಬಟ್ ಅವರು ಏನಕ್ಕೆ ಅಂತಂದ್ಬಿಟ್ಟು ಆನಲ್ಲಿ ಇಡೋಲ್ಲ. ಆನಲ್ಲಿ ಇಡದೇ ಇರೋದಕ್ಕೆ ಇಲ್ಲಿ ಪುದೀನ ಕೊತ್ತಂಬರಿ ಸೊಪ್ಪೆಲ್ಲ ಇಟ್ಟಿದ್ದೆ. ಪುದೀನ ಅಂತೂ ಫುಲ್ಲು ಮೊಳಕೆ ಬಂದುಬಿಟ್ಟಿದೆ, ಫುಲ್ಲು ಮೊಳಕೆ ಬಂದಿದೆ. ಈ ಕಡೆ ಕೊತ್ತಂಬರಿ ಸೊಪ್ಪು ಸಾರಿ ಕರ್ಬೇವಿನ ಸೊಪ್ಪೆಲ್ಲನೂ ಹಾಳಾಗ್ಬಿಟ್ಟಿತ್ತು. ಇನ್ನೇನು ಮಾಡೋಕ್ಕಾಗಲ್ಲ, ಮನೆಯಲ್ಲಿ ಹೆಂಗಸ್ರಿಲ್ಲ ಅಂತಂದರೆ ಇದೇ ಕೆಲಸನೇ ಇದೇ ಗತಿನೇ ಆಗೋದು. ಎಂಥ ಮನೆಯಲ್ಲನ ಆಗಲಿ ಲೇಡೀಸ್ ಇಲ್ಲದೆ ಇರೋ ಮನೆ ಮನೆಯೇ ಅಲ್ಲ ಅಂತ ಹೇಳ್ಬೋದು. ಅವ್ರ ಕೆಲಸ ಅವ್ರದ್ದು, ಇವ್ರ ಕೆಲಸ ಇವ್ರದ್ದು ಅಲ್ವಾ. ಅಂದರೆ ಗಂಡಸ್ರು ಎಷ್ಟೇ ಕೆಲಸ ಮಾಡಿದ್ರು ಬಟ್ ಹೆಂಗಸ್ರು ಮಾಡೋಷ್ಟು ಕ್ಲೀನ್ ಮಾಡಲ್ಲ. ಲೇಡೀಸ್ಗಳು ಮಾಡೋ ಥರ ಅವ್ರು ಮಾಡೋದಕ್ಕಾಗೋದು ಇಲ್ಲ. ಇವಾಗ ನಾವು ಅವ್ರ ಕೆಲಸ ಮಾಡೋದಕ್ಕಾಗುತ್ತಾ ಇಲ್ಲಲ್ವಾ? ಅದೇ ಥರ ಅವ್ರವ್ರ ಕೆಲಸ ಅವ್ರವ್ರಿಗಷ್ಟೇ. ಸೊ ಅಲ್ಲಿಂದ ಬಂದು ಎಲ್ಲ ನೀಟ್ ಮಾಡ್ಕೋತಾ ಇದ್ದೀನಿ ಒಂದೊಂದೇ. ಈ ಕಡೆ ಹಸಿಮೆಣ್ಸಿನ್ಕಾಯಿ ಎಲ್ಲ ಒಂಥರ ಕೆಲವೊಂದು ಹಾಳಾಗ್ಬಿಟ್ಟಿತ್ತು, ಅದೆಲ್ಲ ಕ್ಲೀನಾಗಿ ತೆಗೆದು ಬೇರೆ ಕಡೆ ಹಾಕಿ ಚೆನ್ನಾಗಿರೋವೆಲ್ಲ ತೆಗ್ದು ಹಾಕ್ತಾಯಿದ್ದೀನಿ. ಸ್ಟವ್ ಮೇಲಂತೂ ಹೇಳೋದೇ ಬೇಡ, ರಾಶಿ ರಾಶಿ ಇತ್ತು. ಅಂದರೆ ಅಡುಗೇನು ಮಾಡ್ಕೋತಾ ಇರಲಿಲ್ಲ, ಅಡುಗೇನು ಅವ್ರಿಗೆ ಮಾಡೋಕ್ಕೆ ಅಷ್ಟೊಂದು ಮಾಡ್ಕೊಳಕ್ಕೆ ಬರಲ್ಲ. ಬಟ್ ಹೋಟ್ಲಲ್ಲೇ ತೊಗೊಂಬಂದು ತಿನ್ಕೊಳ್ಳೋರು. ಈ ನಾನ್ ವೆಜ್ ಏನಾದರೂ ತೊಗೊಂಬಂದರೆ ಮಾಡ್ಕೋತಾರೆ ನಾನ್ ವೆಜ್ಜು. ಅವ್ರು ಏನೋ ಅವ್ರ ಸ್ಟೈಲಲ್ಲಿ ಮಾಡ್ಕೊತಾರೆ, ಒಂಥರ ಚೆನ್ನಾಗಿ ಮಾಡ್ತಾರೆ, ಅದು ಒಂಥರ ಟೇಸ್ಟ್. ಅದೇ ಥರ ಮಾಡೋದಕ್ಕೋಗಿ ಸ್ಟವ್ ಎಲ್ಲ ಹಾಳು ಮಾಡಿಟ್ಟಿದ್ರು. ಅದೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂದರೆ ನಿನ್ನೆ ಅಷ್ಟೇ ಊರಿಂದ ಬಂದೆ. ಬಂದಿದ್ದ ತಕ್ಷಣ ನಾನು ಏನೂ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಸಂಜೆ ಥರ ಬಂದಿದ್ದು ನಾನು. ಸಂಜೆ ಬಂದು ಒಂದು ಸ್ವಲ್ಪ ಅಡುಗೆ ಮಾಡಿಕೊಂಡು ಸೈಲೆಂಟ್ ಆಗಿಬಿಟ್ಟೆ. ಮತ್ತೇನು ಕೆಲಸ ಮಾಡೋದಕ್ಕೆ ಹೋಗಲಿಲ್ಲ. ಅವತ್ತು ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಟಿಫನ್ ಮಾಡಿಕೊಂಡು ನೆಕ್ಸ್ಟು ನಾನು ಕೆಲಸ ಮಾಡ್ಕೋತಾ ಇದ್ದೀನಿ. ಅಂದರೆ ನನಗೂ ಸ್ವಲ್ಪ ಬಂದಿದ್ದ ತಕ್ಷಣವೇ ಕೆಲಸ ಮಾಡಬೇಕಂದ್ರೆ ಆಗಲ್ಲ. ಫಸ್ಟು ಬರಬೇಕು, ನೋಡಬೇಕು, ಏನಾಗಿದೆ ಎತ್ತಾಗಿದೆ ಎಲ್ಲ ನೋಡಿ ಆಮೇಲೆ ಕೆಲ್ಸಕ್ಕೆ ಇಳಿಬೇಕು. ಅಕ್ಕಡಕ್ಕೆ ಇಳಿತಾರೆ ಅಂತ ಹೇಳ್ತಾರಲ್ಲ, ಆ ಥರ. ಒಂದು ವಾರದಿಂದ ಏನು ಕೆಲಸನೂ ಮಾಡಿರಲಿಲ್ಲ ಊರಲ್ಲಿ, ಫುಲ್ ಆರಾಮಾಗಿದ್ದೆ. ಅಲ್ಲಿಂದ ಬಂದು ಇಲ್ಲಿ ಕೆಲಸ ಶುರು ಮಾಡ್ಕೊಂಡಿದ್ದೆ. ಸೊ ಮೇಲೆಲ್ಲ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿಕೊಂಡು ಕೆಳಗಡೆ ಎಲ್ಲ ಬಾಕ್ಸ್ಗಳೆಲ್ಲ ಸ್ವಲ್ಪ ಜೋಡಿಸ್ಬೇಕಾಗಿತ್ತು, ಹಾಗಾಗಿ ಇತ್ತು ಬಾಕ್ಸ್ಗಳೆಲ್ಲ ಜೋಡಿಸ್ಕೊಂಡು ಅಲ್ಲಿ ಸಹ ಕ್ಲೀನ್ ಮಾಡ್ಕೊತಾಯಿದ್ದೀನಿ. ಕೆಳಗಡೆ ಎಲ್ಲನೂ ಬಾಕ್ಸ್ಗಳು ಎತ್ತಿಟ್ಕೊಂಡು. ತೆಂಗಿನಕಾಯಿ ಜಾಸ್ತಿ ಇತ್ತಂದರೆ ಎಲ್ಲ ಇವಾಗ ಬಿಸಿಲಿರೋದ್ರಿಂದ ಎಲ್ಲ ಕಾಯಿ ನೀರಿರೋ ಕಾಯಿಗಳು ಒಂದು ಸಿಗಲ್ಲ, ಎಲ್ಲ ಗಿಟಕ್ ಥರ ಆಗ್ಬಿಟ್ಟಿದೆ. ಎಲ್ಲ ನೀರಿಲ್ಲದೆ ಇರೋ ಕಾಯಿಗಳು ಜಾಸ್ತಿ ಇತ್ತು, ಅವೆಲ್ಲ ತೆಗೆದು ಸೈಡ್ಗೆ ಇಟ್ಕೊಂಡು ಕೆಳಗಡೆನೂ ಸಹ ಎಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೆ. ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಡೆ. ಸೊ ಹೊರಗಡೆ ಹೋಗಬೇಕಿತ್ತು, ಹೊರಗಡೆನೂ ಸಹ ಬೇಜಾನ್ ಕೆಲಸ ಇದೆ. ಅಂದರೆ ಊರಿಂದ ಬಂದನಲ್ಲ, ಸೊ ಸೋಫಾ ಬಟ್ಟೆಗಳೆಲ್ಲ ನಿನ್ನೆ ನೈಟ್ ಸಂಜೆನೇ ಒಗ್ದಾಕ್ಬಿಟ್ಟಿದ್ದೆ. ಸೊ ಅದು ನೈಟ್ ಹಾಕಿದ್ದಿದ್ದು ಬಟ್ಟೆಗಳು ಅಂದರೆ ಡ್ರೈ ಆಗೋದ್ರಿಂದ ಒಂದು ಟೆನ್ ಮಿನಿಟ್ಸ್ ಹಾಕಿದ್ದು, ಬೇಗನೆ ಡ್ರೈ ಆಗಿಬಿಡುತ್ತೆ. ಸೊ ಒಂದು ಹಾಕ್ಬಿಟ್ಟಿದ್ದೆ ಫಸ್ಟ್ ಬಂದಿದ್ದ ತಕ್ಷಣವೇ. ಅದೆಲ್ಲ ನೈಟ್ ನೈಟಿಂದ ಬೆಳಗ್ಗೆ ಅಷ್ಟೊತ್ತಿಗೆ ಈ ಗತಿ. ಆ ಬಟ್ಟೆ ಸರಿಯಾಗಿ ಇರೋದಿಲ್ಲ, ನನ್ನ ಮಗಳು ಹತ್ರ ಅಂತೂ ಇರೋದೇ ಇಲ್ಲ, ಹೇಳೋದೇ ಬೇಡ. ಒಂದು ದಿನಕ್ಕೊಂದು ಹತ್ತು ಸಲ ಹಾಕ್ಬೇಕಾ ಏನೋ ಅದನ್ನು. ಇತ್ತೀಚೆಗೆ ಆಡ್ಕೊಳ್ಳೋದಕ್ಕೆ ಹೊರಟ್ಬಿಡ್ತಾಳೆ, ಸ್ವಲ್ಪ ತೀಟೆ ಇಲ್ದಂಗೆ ಆಗುತ್ತೆ. ಅಂದರೆ ಆಡ್ಕೊಳ್ಳೋದಕ್ಕೆ ಹೋಗೋದ್ರಿಂದ ಸ್ವಲ್ಪ ಮನೇಲಿ ಇರಲ್ವಲ್ಲ, ಒಂದು ಸ್ವಲ್ಪ ತೀಟೆನೂ ಕಮ್ಮಿ. ಸೊ ಅದಾದಮೇಲೆ ಈ ಕಡೆ ದಿವಾನ್ ಮೇಲಿರೋ ಬಟ್ಟೆಗಳು, ಮಂಚದ ಮೇಲೆ ಅವೆಲ್ಲನೂ ಚೇಂಜ್ ಮಾಡ್ಕೋತಾ ಇದ್ದೀನಿ. ಊರಿಂದ ಬಂದು ನಾನು ಯಾವುದು ಹಾಗೇ ಇಡೋದಿಲ್ಲ, ಫಸ್ಟ್ ಕ್ಲೀನ್ ಒಂದು ಕಡೆಯಿಂದ ಕ್ಲೀನ್ ಆಗಿಬಿಡ್ಬೇಕು. ಅಂದರೆ ಊರಿಗೆ ಹೋಗ್ಬೇಕಾದ್ರೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ವಿ. ಅಂದರೆ ಇದೆಲ್ಲ ಕ್ಲೀನ್ ಮಾಡಬೇಕಾಗಿತ್ತಲ್ಲ, ಪೇಂಟೆಲ್ಲ ಮಾಡಿ ಅದೆಲ್ಲ ಧೂಳೆಲ್ಲ ಆಗಿತ್ತಲ್ಲ, ಎಲ್ಲ ಒಗ್ದೇನೆ ಕ್ಲೀನ್ ಮಾಡಿ ಹಾಕೋಗಿದ್ದಂಥದ್ದು ಅಂಥದ್ದು. ಸೊ ಬಂದಮೇಲೆ ಸುಮ್ಮನೆ ಯಾಕೆ ಅಂತಂದ್ಬಿಟ್ಟು ಅದನ್ನು ಸಹ ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಅಂದರೆ ಪೂಜೆ ಇರೋದ್ರಿಂದ ಒಂದು ಕಡೆಯಿಂದ ಕ್ಲೀನ್ ಈ ಥರ ಮಾಡ್ಕೊಳ್ಳೋ ಅಂಥದ್ದು ನಾನು. ಸೊ ಆ ಕಡೆ ಆಯಿತು, ಈ ಕಡೆ ಆಯಿತು, <laughs> ಲಾಸ್ಟ್ ಫೈನಲ್ ರೂಮ್ಗೆ ಈ ರೂಮು ಸಹ ಕ್ಲೀನ್ ಮಾಡಿಕೊಂಡು ನೋಡ್ತಾ ಇರ್ಬೋದು ಕೆಳಗಡೆ ಎಷ್ಟು ಪೇಂಟ್ ಚೆಲ್ಲಿದ್ದಾರೆ ಅಂತಂದರೆ ಅದೇ ಒಂದಿನದ ಕೆಲಸ ಆಗಿತ್ತು ನಮಗೆ. ಪೇಂಟ್ ಎಲ್ಲ ಅದೆಲ್ಲ ಉಜ್ಜೋದಕ್ಕೆ ಬ್ರಷ್ ಎತ್ಕೊಂಡು ಅಲ್ಲೆಲ್ಲ ಉಜ್ಜಿ ಕ್ಲೀನ್ ಮಾಡೋದು ಅದೇ ಒಂದು ದಿನದ ಕೆಲಸ ಆಯಿತು ನಮಗೆ. ಈ ಥರ ಏನೋ ನಮಗೆ ಸಿಕ್ಕೋ <laughs> ಕೆಲಸದವರೆಲ್ಲ, ಅಂದರೆ ಕೆಲಸಕ್ಕೆ ನಾವು ಕರೆದೋ ಅಂಥವರೆಲ್ಲ ಈ ಥರ ನಮ್ಗೆ ಡಬ್ಬಲ್ ಕೆಲಸ ಮಾಡೇ ಹೋಗೋ ಅಂಥವ್ರು. ಏನೋ ಗೊತ್ತಿಲ್ಲ, ನಾವು ನಾವು ಕೊಡೋ ಸದ್ರದಿಂದ ಏನಾದರೂ ಅವ್ರು ಆ ಥರ ಅರ್ಥ ಮಾಡ್ಕೊಂಡು ಆ ಥರ ಬಿಹೇವ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಸೊ ಓಕೆ ಗೈಸ್, ಈ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you for the watching.